ನಗರದ ಸರ್ಕಾರಿ ಜಮೀನು ಅನಧಿಕೃತವಾಗಿ ಕಬ್ಜಾ ಮಾಡಿ ಫಂಕ್ಷನ್ ಹಾಲ್ ನಿರ್ಮಿಸಿ ರಾಜಾರೋಷವಾಗಿ ಅನುಭವಿಸುತ್ತಿರುವುದನ್ನು ನೋಡಿಯೂ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಡಳಿತ ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ ಎಂದು ಸಮಾಜ ಸೇವಾ ಸಂಘದ ಅಧ್ಯಕ್ಷ ಕೆ ಈರೇಶ್ ಆಕ್ರೋಶ ಹೊರಹಾಕಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜ ಸೇವಾ ಸಂಘ ರಾಯಚೂರು ವತಿಯಿಂದ ಭೂ ಕಬಳಿಕೆಗೊಂಡ ಸರ್ಕಾರದ ಜಮೀನಿನ ಕರ್ಮಕಾಂಡವನ್ನು ಬಯಲಿಗೆಳೆಯಲಾಗಿದೆ ಎಂದು ಹೇಳಿದರು. ರಾಯಚೂರು ನಗರದ ರಾಯಚೂರು ಹೋಬಳಿ ರಾಯಚೂರು ಗ್ರಾಮದ ವಾರ್ಡ್ ನಂಬರ್ ಇಪ್ಪತ್ತೆಂಟು ಎಲ್ಬಿಎಸ್ ನಗರದ ಚಂದ್ರಬಂಡ ರಸ್ತೆಯಲ್ಲಿರುವ ಸರ್ವೆ ನಂಬರ್ ಮುನ್ನೂರ ಮೂವತ್ತೊಂಬತ್ತು ಒಟ್ಟು ವಿಸ್ತೀರ್ಣ ಹದಿನೇಳು ಹದಿನೇಳು ಎಕರೆ ಗುಂಟೆ ಒಟ್ಟು ವಿಸ್ತೀರ್ಣ ಹದಿನೇಳು ಎಕರೆ ಹದಿನೇಳು ಗುಂಟೆ ಜಮೀನು ಗುಡ್ಡಕ್ಕೆ ಹೊಂದಿಕೊಂಡಿದ್ದು, ಸಾಮಾನ್ಯವಾಗಿ ಗುಡ್ಡದ ಪ್ರದೇಶವು ಐತಿಹಾಸಿಕ ಹಾಗೂ ಸೂಕ್ಷ್ಮ ಸ್ಥಳವಾಗಿದ್ದು, ಈ ಜಮೀನನ್ನು ಕೆಲ ಪ್ರಭಾವಿಗಳು ಸೇರಿಕೊಂಡು ಅನಧಿಕೃತವಾಗಿ ಕಬ್ಜಾ ಮಾಡಿಕೊಂಡು ಆ ಸ್ಥಳದಲ್ಲಿ ಕಡೆಚೂರ್ ಎಂಎಸ್ ಫಂಕ್ಷನ್ ಹಾಲ್ ಕಟ್ಟಿ ರಾಜಾರೋಷವಾಗಿ ಪ್ರಭಾವಿ ವ್ಯಕ್ತಿಯಾದ ಮೆಹಬೂಬ್ ಎಂಬುವವರು ಒಂದು ಕಾರ್ಯಕ್ರಮಕ್ಕೆ ಮೂವತ್ತೈದರಿಂದ ನಲವತ್ತೈದು ಸಾವಿರ ರೂಪಾಯಿಗಳನ್ನು ಪಡೆದುಕೊಂಡು ಅನುಭವಿಸುತ್ತಿದ್ದಾರೆ. ಕೆಲವೊಮ್ಮೆ ಒಂದೇ ದಿನದಲ್ಲಿ ಎರಡೆರಡು ಕಾರ್ಯಕ್ರಮಗಳು ಬೆಳಿಗ್ಗೆ ಮತ್ತು ರಾತ್ರಿ ಏರ್ಪಡಿಸಿ ಎಪ್ಪತ್ತರಿಂದ ತೊಂಬತ್ತು ಸಾವಿರ ರೂಪಾಯಿಗಳವರೆಗೆ ಹಣ ಸುಲಿಯುತ್ತಿದ್ದಾರೆ. ಮುಖ್ಯವಾಗಿ ಈ ಸರ್ಕಾರಿ ಜಮೀನು ಬೃಹತ್ ಗುಡ್ಡದ ಕೆಳಗೆ ಇರುವುದರಿಂದ ಮಳೆಗಾಲದಲ್ಲಿ ಗುಡ್ಡ ಕುಸಿದು ಮೇಲಿರುವ ಹೆಬ್ಬಂಡೆಗಳು ಉರುಳಿ ಫಂಕ್ಷನ್ ಹಾಲ್ ಮೇಲೆ ಬಿದ್ದು ಸಾವು ನೋವುಗಳಿಗೆ ಕಾರಣವಾಗುತ್ತದೆ. ಇಷ್ಟಕ್ಕೂ ಗುಡ್ಡ ಪ್ರದೇಶದ ಸುತ್ತಮುತ್ತ ಸುಮಾರು ಇಪ್ಪತ್ತು ಮೀಟರ್ನಷ್ಟು ಸ್ಥಳವನ್ನು ಕಾಯ್ದಿರಿಸಬೇಕಾಗಿರುವುದು ಸರ್ಕಾರದ ಕರ್ತವ್ಯವಾಗಿದೆ. ಆದರೆ ರಾಯಚೂರು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳೆಲ್ಲರೂ ಜಾಣ ಕುರುಡರಂತೆ ಸುಮ್ಮನೆ ಕುಳಿತಿರುವುದು ಅನೇಕ ಸಂಶಯಗಳಿಗೆ ಎಡೆಮಾಡಿಕೊಡುತ್ತದೆ ಎಂದು ಆರೋಪಿಸಿದರು. ಈ ಸರ್ಕಾರಿ ಜಮೀನನ್ನು ಫಂಕ್ಷನ್ ಹಾಲ್ಗೆ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಅಲಾಟ್ ಮಾಡಿಕೊಟ್ಟಿರುವ ತಹಸೀಲ್ದಾರರು, ಜಿಲ್ಲಾಡಳಿತದ ಅಧಿಕಾರಿಗಳು ಯಾರೇ ಇರಲಿ ಕೂಡಲೇ ಇದನ್ನು ಸಂಪೂರ್ಣವಾಗಿ ರದ್ದುಪಡಿಸಿ ಕಡೇಚೂರ್ ಎಂಎಸ್ ಫಂಕ್ಷನ್ ಹಾಲ್ ಅನ್ನು ನೆಲಸಮಗೊಳಿಸಿ ತೆರವುಗೊಳಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರೊಂದಿಗೆ ಉಗ್ರ ಸ್ವರೂಪದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಬೃಹತ್ವಾದ ಫಂಕ್ಷನ್ ಹಾಲ್ ನಿರ್ಮಾಣ ಮಾಡಿದ್ದಾರೆ ಮೈಬೂಬ್ ಅನ್ನೋರು. ಮೈಬೂಬ್
ಯಾರು ಬೇಕು ಏನಿದೆ?
ಮೈಬೂಬ್ ಅವರು ಅವರಿಗೆ ಪಾಲಿಟಿಕಲ್ ಸಪೋರ್ಟ್ ಐತೆ.
ಯಾವ ಯಾವ
ಪಾಲಿಟಿಕ್ ಅವರು ರಿಲೇಷನ್ನಾಗ ಪಾಲಿಟಿಕ್ಸ್ ಇದಾರ ಅಲ್ಲಿ ಜಾಗ ಜಾಗ ಸರ್.
ಯಾವ
ಇಲ್ಲಿ ರಾಜಕೀಯವಾಗಿ ಪ್ರತಿ ರಾಜಕೀಯವರು, ಪ್ರತಿ ಪಕ್ಷದವರು ಅದೇ ಮಾಡ್ತಾ ಇದ್ದಾರೆ. ಒಬ್ಬರಂತೆಲ್ಲ ಅಲ್ಲಿ ಮಾಡಿದ ಅಲ್ಲಿ ಅಲ್ಲಿ
ನೀವ್ ಹೇಳಕ್ ಬಂದ್ರೆ ಅದೇ ಅಲ್ರಿ.
ಅದೇ ಓಕೆ. ಅಲ್ಲಿ ಒಬ್ಬ ರಾಜಕೀಯವನ್ನು ಹಿಡಿದು ಪಾರ್ಟಿಯನ್ನು ಹಿಡ್ಕೊಂಡು ಅಲ್ಲಿ ದೊಡ್ಡವಾದಂಥ ಫಂಕ್ಷನ್ ಹಾಲ್ ಕಟ್ಕೊಂಡು ಬೆಟ್ಟದ ಬಗಲಗಡೆ ಅದು ಲ್ಯಾಂಡ್ ಸ್ಲೈಡ್ ಆದರೆ ಅದಕ್ಕೆ ಯಾರು ಜಿಮ್ಮೆದಾರರು? ಇದಕ್ಕ ಮತ್ತೆ ಏನಂದ್ರೆ ಇಷ್ಟು ವರ್ಷ ಆಯ್ತು ಅದು ಕಟ್ಟಿ, ಆರು ವರ್ಷ ಆಯ್ತು, ತನಿಖೆ ಆಗಿಲ್ಲ ಅದ್ರ ಮೇಲೆ.
ಆರು ವರ್ಷ ಆಯ್ತು. ಅದು ಜೀವ ಗೀವ ಹೋದ್ರೆ ಯಾರು ಕಾರಣ? ಒಂದು ಫಂಕ್ಷನ್ಗೆ ಅವರು ನಲ್ವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇದು ಅಧಿಕಾರಿಗಳಿಗೆ ಕಣ್ಣಿಗೆ ಧೂಳಿ ಬಿದ್ದದ ಏನು ಕಾಣಲ್ಲ ಅವರಿಗೆ. ನಾವು ಯಾರೋ ಬಡವರು ಪಾಪ ಸ- ಸಿ- ಇದ ಮನೆ ಕಟ್ಟಕ್ಕೆ ಅಂತ ಸ್ವಲ್ಪ ಎರಡು ಸ್ಟೆಪ್ ಮುಂದೆ ಬಂದ್ರೆ ಧ್ವಂಸ ಮಾಡಿ ಬಿಡ್ತಾರೆ ಅದನ್ನ. ಇಷ್ಟು ದೊಡ್ಡ ಫಂಕ್ಷನ್ ಅಲ್ಲಿ ಕಟ್ಟಿದ್ರೆ ಗುಣ ಅವ್ರು ಯಾಕೆ ಮಹಾನಗರ ಪಾಲಿಕೆ ಮತ್ತು ಸುಮ್ಮನೆ ಇದಾರ? ಅವ್ರಿಗೆ ಕಣ್ಣಿಗೆ ಕಾಣಲ್ಲ. ಎಲ್ಲ ಕ- ಕಲ್ತು ಇದು ಎಲ್ಲ ದುರ್ಬಳಕೆ ಮಾಡಕತ್ತಾರಂತ ನಮ್ದು ಇದಾಗಿದೆ. ಕಮಿಷನರ್ ಡಿ ಸಿ ಸಾಹೇಬ್ ಅವ್ರ ಹತ್ರ ಮತ್ತೆ ಮಹಾನಗರ ಪಾಲಿಕೆ ಅವ್ರ ಹತ್ರ.
ಅಲ್ಲ, ಅದು ಜಾಗ ಫಾರೆಸ್ಟ್.
ಅದು ಕಟ್ಟುವಾಗ ಬಿಸಿ ಮಾಡೋದಾಗಿತ್ತಲ್ಲ ಸರ್ ನೀವು?
ಇಲ್ಲ ಸರ್, ನಾವು ಅಬ್ಜೆಕ್ಷನ್ ಮೊದಲು ಮಾಡಿರೋ ಗೊತ್ತಿಲ್ಲ. ನಮ್ದು ಸಮಾಜ ಸೇ- ಸಮಾಜ ಸೇವಾ ಸಂಘ ಆಗಿ ಆರು ವರ್ಷ ಆರು ತಿಂಗಳಾಯ್ತು. ಅದಕ್ಕೆ ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಗಮನಕ್ಕೆ ಬಂತು. ಅವರಿಗೆ ನಾವು ಅಬ್ಜೆಕ್ಷನ್ ಮಾಡಿದ್ರೆ ಅವ್ರು ಏನಾದ್ರು ನಮ್ಮ ಮೇಲೆ ದೂರು ಕೊಡ್ತಾರಂತ ಅವ್ರು. ಅದೇ ನಾವು ಕೇಳಿದ್ವಿ, ಇದು ನೀವು ಕಟ್ಟೋದು ತಪ್ಪ ಅಂತ ನಾವು ಹೇಳಿದ್ರೆ ಅವರು ಏನೋ ಹಳೆಯ ಫಂಕ್ಷನ್ ಕಟ್ಟಿದ್ರಲ್ಲಿ ಅದ್ರ ಪಕ್ಕದಾಗ ಇನ್ನೊಂದು ಕಟ್ತಾ ಇದ್ದಾರೆ. ನಾವು ಅಬ್ಜೆಕ್ಷನ್ ಮಾಡಿದ್ರೆ ಅವ್ರು ಏನಂತಾರೆ ಅಂದ್ರೆ, ಇಲ್ಲ, ನಿಮ್ಮ ಮೇಲೆ ನಾವು ಕೇಸ್ ಮಾಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ಈಗ ಒಂದು ಫಂಕ್ಷನ್ ಅಲ್ಲಿ ನಡೀತಾ ಇದೆ.
ನ- ಅದೇ ಅದೇ ಜಾಗ ಅಲ್ಲಿಗ ಅದಕ್ಕೆ ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ ಹತ್ರ ಮತ್ತೆ ಡಿ ಸಿ ಸಾಹೇಬ್ ಹತ್ರ ಏನು ನಮ್ಮ ತಮ್ಮಲ್ಲಿ ವಿನಂತಿ ಅಂದ್ರೆ, ಆದಷ್ಟು ಬೇಗ ಎಷ್ಟು ಧ್ವಂಸಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ.
ಈ ಸಂದರ್ಭದಲ್ಲಿ ಇಮಾಂ ಪಾಷಾ, ಫಾರೂಕ್, ರಾಜು ಸೇರಿದಂತೆ ಇತರರಿದ್ದರು.